ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಸಿ ಹೆಚ್ ಜಿ ಕೆ ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ನನ್ನ ಜೊತೆ ಉತ್ತರಗಳನ್ನು ಕಮೆಂಟ್ ಮೂಲಕ ತಿಳಿಸಿರಿ. ರಾಜ್ಯದ ವಿವಿಧ ಸ್ಥಳಗಳಲ್ಲಿರುವ ಎಲ್ಲ ರಕ್ತನಿಧಿಗಳನ್ನು ಪರಸ್ಪರ ಸಂಪರ್ಕಿಸುವ ಮತ್ತು ಕೇಂದ್ರೀಕೃತ ಡೇಟಾಬೇಸ್ ನಿರ್ವಹಿಸಲು ಸಹಾಯ ಮಾಡುವ ಇ ಬ್ಲಡ್ ಬ್ಯಾಂಕ್ ಸಾಫ್ಟ್ವೇರನ್ನು ಯಾವ ರಾಜ್ಯ ಪ್ರಾರಂಭಿಸಿದೆ? Option A Uttar Pradesh, option B Maharashtra, option C Chennai, option D Assam. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಆಸಾಂ. ರಾಜ್ಯದ ವಿವಿಧ ಸ್ಥಳಗಳಲ್ಲಿರುವ ಎಲ್ಲ ರಕ್ತನಿಧಿಗಳನ್ನು ಪರಸ್ಪರ ಸಂಪರ್ಕಿಸುವ ಮತ್ತು ಕೇಂದ್ರೀಕೃತ ಡೇಟಾಬೇಸ್ ನಿರ್ವಹಿಸಲು ಸಹಾಯ ಮಾಡುವ ಇ ಬ್ಲಡ್ ಬ್ಯಾಂಕ್ ಸಾಫ್ಟ್ವೇರನ್ನು ಆಸಾಂ ರಾಜ್ಯವು ಪ್ರಾರಂಭಿಸಿದೆ. ನಾಗಾಲ್ಯಾಂಡ್ ಶಾಸಕಾಂಗ ಸಭೆಯು ಎಷ್ಟು ಸದಸ್ಯರನ್ನು ಒಳಗೊಂಡಿದೆ? ಆಪ್ಷನ್ ಎ ಎಪ್ಪತ್ತು ಸದಸ್ಯರು, ಆಪ್ಷನ್ ಬಿ ಐವತ್ತು ಸದಸ್ಯರು, ಆಪ್ಷನ್ ಸಿ ಅರವತ್ತು ಸದಸ್ಯರು, ಆಪ್ಷನ್ ಡಿ ನೂರ ಇಪ್ಪತ್ತಾರು ಸದಸ್ಯರು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಅರವತ್ತು ಸದಸ್ಯರು. ನಾಗಾಲ್ಯಾಂಡ್ ಶಾಸಕಾಂಗ ಸಭೆಯ ಒಟ್ಟು ಅರವತ್ತು ಸದಸ್ಯರನ್ನು ಒಳಗೊಂಡಿದೆ. ಬನ್ನಿ, ಪ್ರಶ್ನೆಯನ್ನು ನೋಡೋಣ. ಖಾಸಿ ಮತ್ತು ಗಾರೋ ಬುಡಕಟ್ಟುಗಳು ಮುಖ್ಯವಾಗಿ ಎಲ್ಲಿ ವಾಸಿಸುತ್ತಿದ್ದಾರೆ? Option A Assam, option B Meghalaya, option C Mizoram, option D Sikkim. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಮೇಘಾಲಯ. ಖಾಸಿ ಮತ್ತು ಗಾರೋ ಬುಡಕಟ್ಟು ಜನರು ಮೇಘಾಲಯದಲ್ಲಿ ವಾಸಿಸುತ್ತಿದ್ದಾರೆ. ಅಸ್ಸಾಂನಲ್ಲಿ ಒಟ್ಟು ಅಸೆಂಬ್ಲಿ ಸ್ಥಾನಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ನೂರ ಇಪ್ಪತ್ತಾರು, ಆಪ್ಷನ್ ಬಿ ನೂರ ಏಳು, ಆಪ್ಷನ್ ಸಿ ನೂರ ಇಪ್ಪತ್ತೊಂದು, ಆಪ್ಷನ್ ಡಿ ನೂರ ನಲವತ್ತು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ನೂರ ಇಪ್ಪತ್ತಾರು. ಅಸ್ಸಾಂನಲ್ಲಿ ಒಟ್ಟು ಅಸೆಂಬ್ಲಿ ಸ್ಥಾನಗಳ ಸಂಖ್ಯೆ ನೂರ ಇಪ್ಪತ್ತಾರು ಆಗಿದೆ. ಶಿಲ್ಚರ್ ರೈಲು ನಿಲ್ದಾಣಕ್ಕೆ ಇರುವ ಹೊಸ ಹೆಸರು ಏನು? ಆಪ್ಷನ್ ಎ ಬರಾಕ್ ಕಣಿವೆ ರೈಲು ನಿಲ್ದಾಣ, ಆಪ್ಷನ್ ಬಿ ಬಾಸಾ ಶಾಹೀದ್ ರೈಲು ನಿಲ್ದಾಣ, ಆಪ್ಷನ್ ಸಿ ಕೊಂಬಿಗ್ರಾಮ್ ರೈಲು ನಿಲ್ದಾಣ, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಇಲ್ಲ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಬಾಸಾ ಶಾಹಿದ್ ರೈಲು ನಿಲ್ದಾಣ. ಶಿಲ್ಚಾರ್ ರೈಲು ನಿಲ್ದಾಣಕ್ಕೆ ಇರುವ ಹೊಸ ಹೆಸರು ಬಾಷಾ ಶಾಹಿದ್ ರೈಲು ನಿಲ್ದಾಣ ಆಗಿದೆ. ಮುಂದಿನ ಪ್ರಶ್ನೆ, ಮೇಘಾಲಯ ಪ್ರಸ್ಥಭೂಮಿಯ ಅತಿ ಎತ್ತರದ ಶಿಖರವನ್ನು ಹೆಸರಿಸಿ. ಆಪ್ಷನ್ ಎ ಶಿಲಾಂಗ್ ಶಿಖರ, option B Garo Hills, option C Mount Dhaka, option D Lushai Hills. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಶಿಲಾಂಗ್ ಶಿಖರ. ಮೇಘಾಲಯ ಪ್ರಸ್ಥಭೂಮಿಯ ಅತಿ ಎತ್ತರದ ಶಿಖರ ಶಿಲಾಂಗ್ ಶಿಖರ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ದೇಶವನ್ನು ಲಿಟಲ್ ಇಂಡಿಯಾ ಎಂದು ಕರೆಯಲಾಗುತ್ತದೆ? Option A Japan, option B Pakistan, option C Fiji, option D Bhutan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಫಿಜಿ. ಫಿಜಿ ದೇಶವನ್ನು ಲಿಟಲ್ ಇಂಡಿಯಾ ಎಂದು ಕರೆಯಲಾಗುತ್ತದೆ. ಹಸು ಯಾವ ದೇಶದ ರಾಷ್ಟ್ರೀಯ ಪ್ರಾಣಿ? Option A Kenya, option B Nepal, option C Sri Lanka, option D Pakistan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ನೇಪಾಳ್. ಹಸು ನೇಪಾಳ ದೇಶದ ರಾಷ್ಟ್ರೀಯ ಪ್ರಾಣಿ ಆಗಿದೆ. ಬನ್ನಿ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮಾನವ ರಕ್ತದ ಪಿಎಚ್ ಮೌಲ್ಯ ಎಷ್ಟು? ಆಪ್ಷನ್ ಎ ಏಳು ಪಾಯಿಂಟ್ ನಾಲ್ಕು ಪಿಎಚ್, ಆಪ್ಷನ್ ಬಿ ಐದು point zero P H, option C ಆರು ಪಾಯಿಂಟ್ ಆರು ಪಿಎಚ್, ಆಪ್ಷನ್ ಡಿ ಎಂಟು ಪಾಯಿಂಟ್ ನಾಲ್ಕು ಪಿಎಚ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಏಳು ಪಾಯಿಂಟ್ ನಾಲ್ಕು ಪಿಎಚ್. ಮಾನವ ರಕ್ತದ ಪಿಎಚ್ ಮೌಲ್ಯ ಏಳು ಪಾಯಿಂಟ್ ನಾಲ್ಕು ಪಿಎಚ್ ಆಗಿದೆ. ಭಾರತದ ಮುತ್ತಿನ ನಗರ ಎಂದು ಯಾವ ನಗರವನ್ನು ಕರೆಯಲಾಗುತ್ತದೆ? Option A Surat, option B Mumbai, option C Hyderabad, option D Bengaluru. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಹೈದರಾಬಾದ್. ಹೈದರಾಬಾದ್ ನಗರವನ್ನು ಮುತ್ತಿನ ನಗರ ಎಂದು ಕರೆಯಲಾಗುತ್ತದೆ. ಭಾರತದ ಕ್ಷಿಪಣಿ ಮಹಿಳೆ ಎಂದು ಯಾರನ್ನು ಕರೆಯಲಾಗುತ್ತದೆ? Option A Kiran Bedi, option B Janaki Ammal, option C Tessy Thomas, option D Kalpana Chawla. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಟೆಸ್ಸಿ ಥಾಮಸ್. ಭಾರತದ ಕ್ಷಿಪಣಿ ಮಹಿಳೆ ಎಂದು ಟೆಸ್ಸಿ ಥಾಮಸ್ ಅವರನ್ನು ಕರೆಯಲಾಗುತ್ತದೆ. ಮಧುಮೇಹ ರೋಗಿಗಳಿಗೆ ಯಾವ ರೀತಿಯ ಔಷಧಿಗಳನ್ನು ನೀಡಲಾಗುತ್ತದೆ? Option A insulin, option B penicillin, option C ಅರೆವಳಿಕೆ, option D ಇವುಗಳಲ್ಲಿ ಯಾವುದೂ ಇಲ್ಲ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಇನ್ಸುಲಿನ್. ಮಧುಮೇಹ ರೋಗಿಗಳಿಗೆ ಇನ್ಸುಲಿನ್ ಅನ್ನು ನೀಡಲಾಗುತ್ತದೆ. ಮುಂದಿನ ಪ್ರಶ್ನೆ, ವಿದ್ಯುತ್ ಪ್ರವಾಹವನ್ನು ಅಳೆಯಲು ಯಾವ ಸಾಧನವನ್ನು ಬಳಸಲಾಗುತ್ತದೆ? Option A voltmeter, option B ammeter, option C barometer, option D anemometer. ಈ ಪ್ರಶ್ನೆಯ ಸರಿಯಾದ ಉತ್ತರ ಅಮೀಟರ್. ವಿದ್ಯುತ್ ಪ್ರವಾಹವನ್ನು ಅಳೆಯಲು ಬಳಸುವ ಸಾಧನವನ್ನು ಅಮೀಟರ್ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಆವರ್ತಕ ಕೋಷ್ಟಕದಲ್ಲಿ ಹಗುರವಾದ ಲೋಹ ಯಾವುದು? Option A bromine, option B mercury, option C lead, option D lithium. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಲಿಥಿಯಂ. ಆವರ್ತಕ ಕೋಷ್ಟಕದಲ್ಲಿ ಹಗುರವಾದ ಲೋಹವನ್ನು ಲಿಥಿಯಂ ಲೋಹ ಎಂದು ಕರೆಯಲಾಗುತ್ತದೆ. ಭಾರತೀಯ ಬಾಹ್ಯಾಕಾಶ ಕಾರ್ಯಕ್ರಮದ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ? Option A Satish Dhawan, option B Vikram Sarabhai, option C Homi J Bhabha, option D A P J Abdul Kalam. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ವಿಕ್ರಮ್ ಸಾರಾಭಾಯ್. ಭಾರತೀಯ ಬಾಹ್ಯಾಕಾಶ ಕಾರ್ಯಕ್ರಮದ ಪಿತಾಮಹ ಎಂದು ವಿಕ್ರಮ್ ಸಾರಾಭಾಯ್ ಅವರನ್ನು ಕರೆಯಲಾಗುತ್ತದೆ. ಭಾರತದಲ್ಲಿ ತಾಮ್ರ ಗರಿಷ್ಠ ಉತ್ಪಾದನೆ ಯಾವ ರಾಜ್ಯದಲ್ಲಿದೆ? Option A Odisha, option B Tamil Nadu, option C Rajasthan, option D Madhya Pradesh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಮಧ್ಯಪ್ರದೇಶ್. ಭಾರತದಲ್ಲಿ ತಾಮ್ರದ ಗರಿಷ್ಠ ಉತ್ಪಾದನೆ ಮಧ್ಯಪ್ರದೇಶ ರಾಜ್ಯದಲ್ಲಿ ಆಗುತ್ತದೆ. ಯಾವ ದೇಶವು ವಿಶ್ವದ ಮೊದಲ ಕಂಪ್ಯೂಟರ್ ವೈರಸ್ ಅನ್ನು ಸೃಷ್ಟಿಸಿದೆ? Option A China, option B U S A, option C Bharat, option D Pakistan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಪಾಕಿಸ್ತಾನ. ಪಾಕಿಸ್ತಾನ ದೇಶವು ವಿಶ್ವದ ಮೊದಲ ಕಂಪ್ಯೂಟರ್ ವೈರಸ್ ಅನ್ನು ಸೃಷ್ಟಿಸಿತ್ತು. ಮನಾಲಿಯ ಪ್ರಸಿದ್ಧ ಗಿರಿಧಾಮ ಯಾವ ರಾಜ್ಯದಲ್ಲಿದೆ? Option A Punjab, option B Uttarakhand, option C Himachal Pradesh, option D Jammu ಮತ್ತು ಕಾಶ್ಮೀರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಹಿಮಾಚಲ ಪ್ರದೇಶ್. ಮನಾಲಿಯ ಪ್ರಸಿದ್ಧ ಗಿರಿಧಾಮ ಹಿಮಾಚಲ ಪ್ರದೇಶದಲ್ಲಿ ಇದೆ.